ಕಾರಂತರ ಇಂಟರ್ವ್ಯೂ ಅಂದ್ರೆ ಅದು ಅದನ್ನು ನೋಡ್ಲಿಕ್ಕೆ ತುಂಬಾ ಜನ ಬರ್ತಾ ಇದ್ರು.
ಹಾ ಹೌದು ಹೌದು
ಡಾಕ್ಟರ್ ಕಾರಂತರ ಇಂಟರ್ವ್ಯೂ ದೊಡ್ಡ ಆನೆ ಆನೆ ಅಂತ ತೋರಿಸ್ತಾರೆ.
ಹ್ಮ್ ಹ್ಮ್
ನೋಡಪ್ಪ, ನೀನು ತುಂಬಾ ವರ್ಷದ ನಂತರ ಒಬ್ಬ ಸ್ನೇಹಿತ ಬಂದಿರ್ತಾನೆ ಮನೆಗೆ, ಆವಾಗ ನೀನ್ ಹೇಗೆ ಅದನ್ನ ಇದ್ ಮಾಡ್ತೀಯ?
ಹ್ಮ್ ಹ್ಮ್ ಹ್ಮ್
ನಾನು ಹೋಗಿ ಅವ್ರನ್ನ ತಪ್ಕೊಂಡ್ಬಿಟ್ಟೆ.
ಹ,
ಓ, ಎಷ್ಟು ದಿವಸ ಆಯ್ತು ಬರೋ ಬಂದು ಅಂತ ಅವ್ರಿಗೆ ಖುಷಿ ಆಗ್ಬಿಟ್ರು.
ಹ, ಹ.
ಬಟ್ ಅವ್ರು ಆವಾಗ ಶಿವರಾಮ್ ಕಾರಂತರ ಸ್ಕಾಲರ್ಶಿಪ್ ಅಲ್ಲಿ ಕಲಿತಾ ಇದ್ರು ಎರಡನೇ ವರ್ಷದಲ್ಲಿ.
ಹ್ಮ್ ಹೋ ಹ್ಮ್
ಅವರು ಸ್ಕಾಲರ್ಶಿಪ್ ನಾನು ಕೊಟ್ಟು ಕಲಿಸಿದ್ರು ಜಗನ್ನಾಥಣ್ಣ.
ಅಬ್ಬಾ ಹ್ಮ್ ಹ್ಮ್
ಆ ಮನುಷ್ಯ ದೇವರು ನನಗೆ.
ಹಾ.
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ, ಸಾಧನೆಯ ಹಾದಿಯಲಿ ಒಂದು ಪಯಣ.
ಆತ್ಮೀಯ ವೀಕ್ಷಕರೇ, ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾವು ಜನಪ್ರಿಯ ಭಾಗವತರು ಸದಾಶಿವ ಅಮೀನ್ ಸರ್ ಅವರ ಮನೆಗೆ ಬಂದಿದ್ದೇವೆ. ಅವರೊಂದಿಗೆ ಮಾತುಕತೆಯನ್ನು ಆಡ್ತಾ ಇದ್ದೇವೆ. ಅವರ ಬಾಲ್ಯ ಜೀವನದ ಬಗ್ಗೆ ಕಳೆದ ಎಪಿಸೋಡ್ನಲ್ಲಿ ನಿಮಗೆ ತಿಳಿಸಿದ್ದೇವೆ. ಅವರ yakshagana ಆಸಕ್ತಿ ಬಗ್ಗೆ ಕೂಡ ಅವರು ತಿಳಿಸಿದ್ದಾರೆ. ಹಾಗೆ yakshagana ಕಲಿಕೆ, yakshagana ಕಲಿಕೆಯನ್ನು ಅವರು ಎಲ್ಲಿ ಮಾಡಿದ್ರು, ನಂತರ ಅವರ ಮೊದಲ ಮೇಳ ಯಾವುದು, ಹೇಗೆ ಆ ಮೇಳಕ್ಕೆ ಸೇರಿದ್ರು ಎನ್ನುವುದನ್ನ ನಿಮ್ಗೆ ತಿಳಿಸ್ತಿದ್ದೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಅದೇ ರೀತಿ ನಮ್ಮ ಅತಿಥಿಗಳು ಅವ್ರನ್ನ ನಾವು ಬರಮಾಡಿಕೊಳ್ಳೋಣ. ಸರ್, ನಿಮಗೆ ಭಾವಸ್ಪಂದನ ಕಾರ್ಯಕ್ರಮ ಪ್ರೀತಿ ಸ್ವಾಗತ ಸರ್. ಸ್ವಾಗತ ಸರ್. ಸರ್, yakshagana ಆಸಕ್ತಿ ನೀವು ಹೇಳಿದ್ರಿ, ಊರಲ್ಲಿ ಊರಲ್ಲಿ ಬಹಳಷ್ಟು yakshagana yakshagana ಆಸಕ್ತಿ ಇತ್ತು, ಬಹಳ ಹಿರಿಯರು ನಿಮ್ಗೆ ಸಹಕರಿಸಿದ್ರು, ಕಳೆದ ಎಪಿಸೋಡ್ ತಿಳಿಸಿದ್ರಿ. ನೀವು yakshagana ಕಲೀಲಿಕ್ಕೆ ನೀವು ಸಂಸ್ಥೆಗೆ ಹೋಗ್ತೀವಿ, udupi ಗೆ ಹೋಗ್ತೀರಿ. ಆ udupi ಸಂಸ್ಥೆಯ ಬಗ್ಗೆ, ನೀವು ಅಲ್ಲಿ ಕಲಿತ ಬಗ್ಗೆ, ಅದೇ ರೀತಿ ನೀವು ಮೇಳಕ್ಕೆ ಸೇರಿದ ಬಗ್ಗೆ ನಮ್ಮ ವೀಕ್ಷಕರು ತಿಳಿಸಿದ್ದಾರೆ.
ಅದು ನನ್ನನ್ನ ಅದೇ udupi yakshagana ಕೇಂದ್ರಕ್ಕೆ ನಮ್ಮ ಎಳ್ಳಂಪಳ್ಳಿ ಜಗನ್ನಾಥಾಚಾರ್ಯ ಕರ್ಕೊಂಡು ಹೋದ್ರು.
ಹ್ಮ್ ಹ್ಮ್
ಮತ್ತೆ ನಮ್ಮ ಎಳ್ಳಂಪಳ್ಳಿ ಮಧ್ಯಸ್ಥರಿದ್ದಾರೆ, ಅವರಿಗೆ ನಾಗರ ದರ್ಶನ ಎಲ್ಲ ಮಾಡ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಆ ಮತ್ತೆ ಗೋಪಾಲ್ ನಾಯಕರು ಅಂತ ಒಬ್ರು ಇದ್ದಾರೆ ಎಳ್ಳಂಪಳ್ಳಿ, ಅವರೆಲ್ಲ ನನಗೆ ಒಂದು ಸಪೋರ್ಟರ್.
ಹ್ಮ್ ಹ್ಮ್
ಅವಾಗ ನಾನು ಸಣ್ಣವಿದ್ದೆ ಅಲ್ಲ.
ಹ್ಮ್
ಆಮೇಲೆ ಅವಾಗ ಇಂಟರ್ವ್ಯೂ ಹದಿಮೂರು ಹದಿಮೂರು ವರ್ಷ ನನಗೆ.
ಹ್ಮ್
ನಾನು ಅಲ್ಲಿ ಉಡು yakshagana ಕೇಂದ್ರದಲ್ಲಿ ಇಂಟರ್ವ್ಯೂ ಇದೆ, ಶಿವರಾಮ್ ಕಾರಂತರ ಇಂಟರ್ವ್ಯೂ ಮಾಡ್ತಾರೆ ಎಲ್ಲರೂ ನಿಲ್ಲಿಸ್ಕೊಂಡು.
ಹ್ಮ್ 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 ಕಾರಂತರು.
ಹೌದು, ಅವಾಗ ತುಂಬಾ ಜನ ಬರ್ತಾ ಇದ್ರು, ಉತ್ತರ ಕನ್ನಡ ಮತ್ತೆ ಹೊನ್ನಾವರ ಈ ಕಡೆ ಎಲ್ಲ ತುಂಬಾ ಒಂದು ಐವತ್ತು ಅರವತ್ತು ಜನ ಬರ್ತಾ ಇದ್ರು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅದು ಹತ್ತು ಜನ ಸೆಲೆಕ್ಷನ್ ಮಾಡ್ತಾ ಇದ್ರು.
ಓ ಅಷ್ಟೇ. ಹೋ ಹೋ
ಅಂದ್ರೆ ಅವರು ಕಾರಂತರ ಕಾರಂತರ ಇಂಟರ್ವ್ಯೂ ಅಂದ್ರೆ ಅದು ಅದನ್ನು ನೋಡ್ಲಿಕ್ಕೆ ತುಂಬಾ ಜನ ಬರ್ತಾ ಇದ್ರು.
ಹೋ ಹೌದು ಹೌದು ಹ್ಮ್
ಡಾಕ್ಟರ್ ಕಾರಂತರ ಇಂಟರ್ವ್ಯೂ ಅಂದ್ರೆ ಒಂದು ಮನೆ, ದೊಡ್ಡ ಆನೆ ಆನೆ ಅಂತ ತೋರಿಸ್ತಾರೆ.
ಹ್ಮ್ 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 ಹೋ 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 ಹೋ
ಅದನ್ನ ನಾವು ಅದು ಅಭಿನಯ ಮಾಡಿ ತೋರಿಸ್ಬೇಕು. ಅವ್ರು ಅದನ್ನ ಎಷ್ಟು ಸಿಂಪಲ್, ಕೆಲವರು ಆನೆ ನೋಡಪ್ಪ, ಆನೆ ಅಂದ್ರೆ ಬೆಕ್ಕಿನ ಮರಿ ಅಲ್ಲ, ಆನೆ ಇದು. ಮತ್ತೆ ಆ ಒಂದು ಮನೆಗೆ ಬೆಂಕಿ ಬಿದ್ದಿದೆ, ಆವಾಗ ನಿನ್ನ ಭಯಾನಕ ಅದು ಯಾಕೆ ಬೆಂಕಿ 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 ಅಂತ ಹೀಗೆ.
ಹ್ಮ್ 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 ಹ್ಮ್
ನಮ್ಗೆ ಕೆಲವರು ಏನ್ ಮಾಡ್ತಾರೆ, ಬೆಂಕಿ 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 ನೋಡಪ್ಪ, ನಿನ್ನ ವೈರಿಗಳ ಮನೆ ಬೆಂಕಿ ಬಿದ್ದಿದ್ದಲ್ಲ, ನಿನಗೆ ಗೊತ್ತಿದ್ದವ್ರ ಮನೆಗೆ ಬೆಂಕಿ ಬಿದ್ದಿದ್ದು ಅದನ್ನೆಲ್ಲ. ಮತ್ತೆ ನನಗೊಂದು ಇದು ಹೇಳಿದ್ರು, ನೋಡಪ್ಪ, ನೀನು ತುಂಬಾ ವರ್ಷದ ನಂತರ ಒಬ್ಬ ಸ್ನೇಹಿತ ಬಂದಿರ್ತಾನೆ ಮನೆಗೆ, ಆವಾಗ ನೀನ್ ಹೇಗೆ ಅದನ್ನ ಇದ್ ಮಾಡ್ತೀಯ?
ಹ್ಮ್ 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 ಹ್ಮ್
ನಾನು ಹೋಗಿ ಅವ್ರನ್ನ ತಪ್ಕೊಂಡ್ಬಿಟ್ಟೆ.
ಹ,
ಓ, ಎಷ್ಟು ದಿವಸ ಆಯ್ತು ಬರೋ ಬಂದು ಅಂತ ಅವ್ರಿಗೆ ಖುಷಿ ಆಗ್ಬಿಟ್ರು.
ಹ, ಹ.
ಆಮೇಲೆ ಅವ್ರು ಹೇಳ್ಕೊಂಡು, ಏ ಎಷ್ಟು ದಿವಸ ಆಯ್ತು ಬಂದು ಪೋ ಅಂತ ನಾನು ಖುಷಿ ಆಗ್ಬಿಟ್ಟೆ.
ಅವ್ರು ತಪ್ಕೊಳ್ರಿ.
ಈ- ಈ ತರ ಅಭಿನಯ ಮಾಡಿದೆ, ಅವ್ರು ಖುಷಿ ಆಗ್ಬಿಡ್ತು. ಅವ್ರ ಆ ಇಂಟರ್ವ್ಯೂ ಅನ್ನೋದು ಎಷ್ಟು ಚಂದ ಅಂದ್ರೆ, ಒಂದು ನಿಮ್ಮ ಮನೆ ಪರಿಸರದ ಸ್ವಲ್ಪ ಅಸಹ್ಯ ಇರ್ತದಪ್ಪ, ಆವಾಗ ಹೋಗುವಾಗ ನಿಮಗೆ ಹೇಗಿರ್ತದೆ ಅಂತ.
ಹ್ಮ್ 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 ಹಾ
ಈ ಕೆಲವರೆಲ್ಲ ಹೀ ಅಸಹ್ಯ ಅದ್ ನೋಡ್ರು, ಹಾ ಇದು ನಿನ್ನ ಮನೆ ಪರಿಸರ ತುಂಬಾ ಅನುಭವ ಇದೆ ಅಲ್ವಾ ಅಂತಾರೆ. ಅದು ಅದು ಎಷ್ಟು ಜೋಕ್ ಮಾಡಿ ಅದು.
ಹ್ಮ್ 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 ಹೆಜ್ಜೆ ಹ್ಮ್ ಹ್ಮ್
ಮತ್ತೆ ಹೆಜ್ಜೆ ಎಲ್ಲ ಇದು ಮಾಡ್ತಿದ್ರು. ನಾ ಸಣ್ಣವನಿದ್ದೆ. ಆಮೇಲೆ ಆಯ್ತು, ಸೆಲೆಕ್ಷನ್ ಆಯ್ತು.
ಹ, ನೀವು ಅಂದ್ರೆ ನೀವು ಕಲಾವಿದರಾಗಿದ್ದವರಲ್ಲ ಸರ್, ಈ ಆ, ಇದು ಅಂದ್ರೆ ವೇಷಧಾರಿ ಆಗಿದ್ದವರು.
ಅವ್ರು ಪ್ರಥಮ ಹೆಜ್ಜೆಯಲ್ಲಿ.
ಹಾ, ನೀವು ಹೆಜ್ಜೆಯಲ್ಲಿ ಸೆಲೆಕ್ಷನ್ ಆದ್ರಿ, ಸೆಲೆಕ್ಷನ್ ಆದ್ರಿ.
ಹೌದೌದು, ಫಸ್ಟ್ ಹೆಜ್ಜೆನೆ ಕಲ್ಸೋದು.
ಹೆಜ್ಜೆ ಹೆಜ್ಜೆ ಕೆಲಸ.
ಬಟ್ ಆಮೇಲೆ ನೀಲವರು ರಾಮಕೃಷ್ಣಯ್ಯನವರು, ಮತ್ತೆ ಕೋಟ ಮಾಪಲ್ಕಾರಂತರು, ಮತ್ತೆ ಹೆರಂಜಾಲ ವೆಂಕಟರಮಣ ಗಾಣಿಗರಂತ ಅವರೆಲ್ಲ, ಅವ್ರು ಮೂರು ಜನ ಗುರುಗಳು.
ಹ್ಮ್ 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 ಓಹೋ, ಅಂದ್ರೆ ಅಲ್ಲಿ ನೀವು ನೃತ್ಯ ಕಲ್ತ್ರಿ.
ಕೋಶೆ ಹರಿದಾಸ್ ಭಟ್ರು ನಮ್ಗೆ ಮೇಲ್ವಿಚಾರಣೆ ಮಾಡ್ತಾ ಇದ್ರು ಅಲ್ಲಿ. ಆ, ಪ್ರಥಮ ಎಲ್ಲರೂ ನರ್ತನೆ.
ಈಗ ನೀವೇ ವೇಷ ಹಾಕ್ಬೋದಲ್ಲ ಸರ್, ಆತರ ಗೊತ್ತಿದೆ ನಿಮ್ಗೆ?
ಆ, ಆ, ನಾನು ಮಾಡಿದ್ದೆ. ನಾನು ಮೇ- ಮೇಳದಲ್ಲೂ ವೇಷ ಮಾಡಿದ್ದೆ.
ಮಾಡಿದ್ದೀರಾ?
ನಾಳೆ ಮೇಳಕ್ಕೆ ಬಂದಾಗ ವೇಷನೇ ಮಾಡಿದ್ದೆ.
ಹೌದಾ?
ಸಂಗೀತ ಮಾಡಿ ವೇಷ ಮಾಡ್ತಿದ್ದೆ.
ಓಹೋ ಹೋ, ಸ್ತ್ರೀ ವೇಷ ಮಾಡ್ತಿದ್ರಿ ಅಂತ ಹೇಳಿ ಸರ್, ಅದ್ರ ಬಗ್ಗೆ, ಕಲಿಕೆ ಬಗ್ಗೆ.
ಸ್ತ್ರೀ ವೇಷ, ಪುರುಷ ವೇಷ ಎಲ್ಲದೂ ಮಾಡ್ತಿದ್ದೆ. ಹೌದು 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 ಹೌದು. ಆಮೇಲೆ ಅದು ಆಮೇಲೆ ಆ, ಅಲ್ಲಿ ಸೆಲೆಕ್ಷನ್ ಆಯ್ತು.
ಹಾ, ಸೆಲೆಕ್ಷನ್ ಆದ್ರಿ. ಹ್ಮ್
ಸೆಲೆಕ್ಷನ್ ಆಗುವಾಗ ಸ್ಕಾಲರ್ಶಿಪ್ ಹತ್ತು ಜನರಿಗೆ, ಅದ್ರಲ್ಲಿ ನನ್ನ ಹೆಸರು ಬಿಟ್ಟು ಹೋಗಿತ್ತು.
ಹ್ಮ್ ಹ್ಮ್ ಓ ಹ್ಮ್
ಅದು ತುಂಬಾ ಹತ್ತು ಬಿಟ್ಟೆ ನಾನು. ಹತ್ತು ಕೊಟ್ಟುಕೊಳ್ಳೆ ಕಡೆ ಜಗನ್ನಾಥ ಅಣ್ಣ, ಒಬ್ಬ ಜ- ಜಗನ್ನಾಥಾಚಾರ್ಯರು ಹೇಳಿದ್ರು, ಅಳಬೇಡ ಪುಟ್ಟ.
ಹ್ಮ್ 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 ಹ್ಮ್
ಅವ್ರು ಆವಾಗ ಶಿವರಾಮ್ ಕಾರಂತರ ಸ್ಕಾಲರ್ಶಿಪ್ ಅಲ್ಲಿ ಕಲಿತಾ ಇದ್ರು ಎರಡನೇ ವರ್ಷದಲ್ಲಿ.
ಓ ಹ್ಮ್ ಹ್ಮ್
ಅವರು ಸ್ಕಾಲರ್ಶಿಪ್ ನಾನು ಕೊಟ್ಟು ಕಲಿಸಿದ್ರು ಜಗನ್ನಾಥ ಅಣ್ಣ.
ಅಪ್ಪಾ ಹ್ಮ್ ಹ್ಮ್
ಆ ಮನುಷ್ಯ ದೇವರು ನನಗೆ, ಯಾಕಂದ್ರೆ ಆ ನನ್ನನ್ನು ಕಲಿಸಿ ಆಮೇಲೆ ಮಂದರ್ತಿ ಮ- ಅದು ಮುಗೀತು, ಒಂದು ಹಂತ ಮುಗೀತು.
ಹಾ ಹ್ಮ್ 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 ಹ್ಮ್
ಆವಾಗ ನಾನು ಈ ಬಿಡುವಿನ ಸ್ಟಾರ್ಟಿಂಗ್ ಹೆಜ್ಜೆನೆ ಕಲಿಸ್ತಾರೆ.
ಹ್ಮ್ ಹ್ಮ್
ಬಿಡುವಿನ ಟೈಮ್ನಲ್ಲಿ ನಾವು ಸಂಜೆ ಟೈಮ್ನಲ್ಲಿ ಆ ಆ, ಈ ಹಾರ್ಮೋನಿಯಂ ಹಿಡ್ಕೊಂಡು ಭಾಗವತಿಗೆಲ್ಲ ಅಭ್ಯಾಸ ಮಾಡಿ.
ಹ್ಮ್ ಹ್ಮ್
ನಮ್ಮ ನೀಲ ರಾಮಕೃಷ್ಣ ಗುರುಗಳು ಹೇಳಿದ್ರು, "ಏ, ಪದ ಹೇಳ್ತೇನ ನೀನು?"
ಹ್ಮ್ ಹ್ಮ್
ಅಂದ್ರೆ ಹೌದು ಹೌದು ಅಂದ್ರೆ ಆವಾಗ ಎಕ್ಸ್ಟ್ರಾ ಟೈಮ್ನಲ್ಲಿ ನನಗೆ ಕಲಿಸ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಹಾಗೆ ಹೇಳಿ ಆವಾಗ ತುಂಬಾ ಹೈ ಪಿಚ್ ಇತ್ತು ಸ್ವರ.
ಹ್ಮ್ ಹ್ಮ್ ಹ್ಮ್
ಆ, ಕಡೆಗೆ ಅಲ್ಲಿ ಪದ್ಯ ಅಭ್ಯಾಸ ಮಾಡಿದ್ದೆ ನಾನು.
ಹ್ಮ್ ಹ್ಮ್
ಆಮೇಲೆ ಮಂದರ್ತಿ ಮೇಳಕ್ಕೆ ಪ್ರಥಮ ವರ್ಷ ನನ್ನ ಸೇರಿಸಿದ ಜಗನ್ನಾಥಣ್ಣ.
ಹ್ಮ್ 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 ಅಲ್ಲಿ ಎಷ್ಟು ಆರು ತಿಂಗಳು ಕಲ್ಲಿ ಕೆಲಸ?
ಅಲ್ಲ, ಅಲ್ಲಿ ಒಂದು ವರ್ಷ.
ಒಂದು ವರ್ಷ ಕಲ್ತ್ರಿ ಅಲ್ಲಿ ನೃತ್ಯ ಮತ್ತೆ yakshagana ಭಾಗವತಿಗೆ ಎರಡು ಸೇರಿ ಕಲ್ತ್ರಿ ಒಂದು ವರ್ಷ.
ಒಂದು ವರ್ಷ. ಹೌದು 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 ಹೌದು, ಒಂದು ವರ್ಷ ಕಲ್ತಿದ್ದೆ.
ಒಂದು ವರ್ಷ ಕಲ್ತ್ರಿ. ಹ್ಮ್
ಆವಾಗ ಯಕ್ಷರಂಗದ ಟ್ರಯಲ್ ಎಲ್ಲ ಆಗ್ತಾ ಇತ್ತು ಅಲ್ಲಿ.
ಹ್ಮ್ ಅಲ್ಲ, ಕಾರಂತರ ಏನಾದ್ರು ಹೇಳಿದ್ರ ನಂತರ ನಿಮ್ಮನ್ನ ನೋಡಿ?
ಆ ಕಾರಂತರು ಹೌದು, ಆ- ಆ ಕಲಿಸು ಅಂದ್ರೆ ಇದು ಕಲಿಸುದವರಲ್ಲ, ಅವರು ಯಕ್ಷರಂಗಕ್ಕೆ ಕಲಿಸುದು.
ಅವರೇ ಕಲ್ಸುದಲ್ಲ, ಅವರು ಬರ್ತಾರೆ. ಹ ಹಾ,
ಇದು ಸಂಪ್ರದಾಯಬದ್ಧವಾಗಿ ಕಲಿಸೋದು ನೀಲ ರಾಮಕೃಷ್ಣನವರು ಆ, ಗುರುಗಳು ಅದು ಆಯ್ತಾ.
ಅಲ್ಲಿನ ಗುರುಗಳು ಗುರುಗಳಿದ್ದಾರೆ. ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಇಷ್ಟು ಕಲ್ತಾದ ನಂತರ ಆ, ನನ್ನನ್ನ ಕೆಲವು ಕಾರ್ಯಕ್ರಮಕ್ಕೆಲ್ಲ ಕರ್ಕೊಂಡು ಹೋಗ್ತಾ ಇದ್ರು.
ಹೋ ಹೋ ಹೋ
ಆ ಹುಡುಗನ್ನ ಕರ್ಕೊಂಡು ಹೋಗಿ ಅಂತ ಹೇಳಿ ಆ, ಮೆಡ್ರಾಸು, ಆಲ್ ಓವರ್ ಇಂಡಿಯಾ ಎಲ್ಲ ಆ- ಆ- ಆ ಟೈಮ್ ಸಣ್ಣ ಕರ್ಕೊಂಡು ಹೋಗ್ತಾ.
ಹ್ಮ್ ಹ್ಮ್ ಆ ಟೈಮಲ್ಲಿ ಹೋದ್ರಿ ಸಣ್ಣದಿರುವಾಗ. ಹ್ಮ್ ಹ್ಮ್ ಆಗ ನಿಮ್ಗೆ ಎಷ್ಟು ವರ್ಷ ಸರ್? ಸಣ್ಣ ಪ್ರಾಯ, ಹದಿಮೂರು ವರ್ಷ.
ಆವಾಗ ಹದಿಮೂರು ವರ್ಷ. ನಾನು ಐದನೇ ಕ್ಲಾಸ್ ಐದನೇ ವರ್ಷ ಸೇರಿಸಿದ್ದಾರೆ, ಎಂಟನೇ ಕ್ಲಾಸ್ ಆದ್ಕೊಳ್ಳಿ ಬಿಟ್ಟಿದ್ದೇನೆ, ಹದಿಮೂರು ಎಂಡ್.
ಹ ಹ ಹೌದೌದು, ಹದಿಮೂರು ಎಂಟು.
ಅವಾಗ ಹದಿನಾಲ್ಕು ವರ್ಷಕ್ಕೆ ನಾನು ಇವಾಗ ಪೇಪರ್ ಕಟ್ಟಿಂಗ್ ಎಲ್ಲ ಇದೆ, ಅರಟೆ ಮಂಜುನಾಥ್ ಸರ್ ಅವರು yakshagana ಮಾಡ್ತಾರೆ, ಹದಿನಾಲ್ಕು ವರ್ಷ ಬಾಲಕನ ಸದಾಶಿವನ ಭಾಗವತಿಗೆ ಅಂತೆಲ್ಲ.
ಹ್ಮ್ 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 ಓ, ನೀವು ಆ ಟೈಮಲ್ಲಿ ಭಾಗವತಿಕೆ ಮಾಡಿದ್ದು.
ಆವಾಗಲೇ ಪೇಪರ್ ಅಲ್ಲಿ ಹಾಗೆ ಆಗ್ತಾ ಇದೆ ಹದಿನಾಲ್ಕು ವರ್ಷ ಮಾಡಿ.
ಅದ ಅದು ಮಂದಾರ್ತಿ ಮೇಳದಲ್ಲಿ.
ಹೌದು, ಮಂದರ್ತಿ ಮಳೆಯಲ್ಲಿ ಇದ್ದಿದ್ದೆ.
ಹ್ಮ್
ಮತ್ತೆ ಮಳೆಗಾಲದಲ್ಲಿ ನನಗೆ ಅರಟೆ ಮಂಜಿಯವರು ನನಗೆ ಎಲ್ಲ ಕಡೆ ಮಳೆಗಾಲದ ಆಟಕ್ಕೆಲ್ಲ ಗೋಲ್ಡನ್ ಜುಬ್ಲಿ ಹಾಲಲ್ಲಿ ಎಲ್ಲೆಲ್ಲಿ ಅಲ್ಲಿ ನನಗೆ ನನಗೆ ಇನ್ನೂ ಒಂದು ಖುಷಿ ಅಂದ್ರೆ ಅಲ್ಲಿ ಕೆಲವು ನೆನಪುಗಳು ಆ yakshagana ಕಲಾವಿದ ಫಾರಿನರ್ಸ್ ಎಲ್ಲ ಬರ್ತಾ ಇದ್ರು, ಅವ್ರ ಎದುರೇ ನರ್ತನ ಮಾಡುದು.
ಹ್ಮ್ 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 ಹೋ ಹ್ಮ್ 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 ಹ್ಮ್
ಅವು ಕೆಲವು ನಾನು ಸಣ್ಣ ಇದ್ನೆಲ್ಲ ನನ್ನನ್ನೇ ಚಾಯ್ಸ್ ಮಾಡ್ತಿದ್ದೆ ಜಾಸ್ತಿ, ನಾನು ಎದುರು ಕುಣಿತಾ ಇದ್ದೆ, ತ್ರಿವೇಶ ಎಲ್ಲ ಕಟ್ಟುವೇಶ ಎಲ್ಲ ಮಾಡ್ತಾ ಇದ್ದೆ. ಅವಾಗ ಈ ಶಿರಿಯಾರ್ ಮಂಜುನಾಯಕರು ತೀರ್ಕೊಳ್ಳೋ ದಿನ ಗೋಲ್ಡನ್ ಜುಬ್ಲಿ ಹಾಲಲ್ಲಿ ಆಟ ಆಗಿತ್ತು, ಭೀಷ್ಮ ವಿಜಯ ಪ್ರಸಂಗ.
ಹ್ಮ್ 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 ಹ್ಮ್
ಮಹಾಬಲಗಡೆಯವರದ್ದು ಭೀಷ್ಮ, ಶಿರಿಯಾರ್ ಮಂಜುನಾಯಕರದ್ದು ಪರಶುರಾಮ.
ಹ್ಮ್ ಹ್ಮ್
ನಾವು ಆಟಕ್ಕೆ ಹೋಗ್ಲಿ ಮತ್ತೆ ಟಿಕೆಟ್ ಟಿಕೆಟ್ ತಗೊಂಡು ಹೋಗ್ಲಿಕ್ಕಿಲ್ಲ. ಆಮೇಲೆ ನಾವು ಕೇಂದ್ರದ ಹುಡುಗರು, ನಮಗೊಂದು ರಿಯಾಯಿತಿ ಇತ್ತಲ್ಲ, ನಾವು ಸ್ಟೇಜಲ್ಲಿ ಹೋಗಿ ಸೈಡ್ ಹೋಗೆಲ್ಲ ಕೂತ್ಕೊಂಡಿದ್ದೀವಿ.
ಹ, ಹೌದು ಹೌದು ಹೌದು. ಹ್ಮ್ ಹ್ಮ್
ಆ ಆವಾಗ ಅಲ್ಲಿ ಕೆಳಗೆ ಗ್ರೀನ್ ರೂಮು, ಮೇಲ್ಗಡೆ ಇದೆ ಗೋಲ್ಡನ್ ಜುಬ್ಲಿ ಹಾಲಲ್ಲಿ.
ಹ್ಮ್ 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 ಹ್ಮ್
ಕೆರೆ ಮನೆ ಮಾಬಲಗಡೆಯವರು ಬೀಚು ಮಾಡ್ಕೊಂಡು ಮೇಲ್ ಬಂದವರು, ಏ ಹುಡುಗ್ರ ಸ್ವಲ್ಪ ನೀರ್ ತಗೊಂಬರ್ರ ಕುಡಿಲಿಕ್ಕೆ ಅಂದ್ರು.
ಹ್ಮ್ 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 ಹೌದು ಹೌದು ಹೌದು.
ಅವ ನಮ್ಗದು ಶಿರೋಧಾರ್ಯ. ಓಡಿ ಹೋದ್ವಿ, ಕೆಳಗೆ ಹೋಗಿ ನೀರ್ ತಗೊಂಬರೋದ್ರೊಳಗೆ ಇವರು ರಂಗಸ್ಥಳಕ್ಕೆ ಹೋಗಿ ಕೈಯಲ್ಲಿ ತಂಬಿಗೆ ನೀರಿತ್ತು, ಹಿಡ್ಕೊಂಡು ಕೂತಿದ್ದೀವಿ.
ಹ್ಮ್ ಹೋಗಿ ಹ ಹ ಹ ಹ್ಮ್ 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 ಹ್ಮ್
ನಾವು, ನಾನು ವಿಷ್ಣುಮೂರ್ತಿ ಬಾಸ್ರಿ ಮೂರ್ನಾಲ್ಕು ಜನ ಅವ್ರು ಕೂತಿದ್ದೀವಿ, ನಾನು ಕ್ಲಾಸ್ಮೇಟ್ ಅವರಲ್ಲ ಅಲ್ಲ yakshagana ಕೇಂದ್ರದಲ್ಲಿ.
ಹ್ಮ್ ಹ್ಮ್ ಹ್ಮ್
ಆವಾಗ ಇವರು ಶಿರಿಯಾರ್ ಮಂಜುನಾಯಕರು ಹೀಗಂತ ಪರಮ ಶಿಷ್ಯನೇ ಅಂತ ಕೈ ಎತ್ತುವಾಗ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಯ್ತು, ಕುಸ್ತು ಬಿದ್ರು.
ಹಾ
ಮಾಮೂಲಿಯವ್ರಿಗೆ ಹಿಡ್ಕೊಂಡು ನೀರು ನಮ್ಮ ಕೈಯಲ್ಲಿ, ನಾನು ಹೋಗಿ ಫಸ್ಟ್ ಅವ್ರಿಗೆ ನೀರು ಅಂದ್ಕೊಳ್ಳೆ ಬಾಯಿ ಬಿಟ್ಟವ ನಾನು.
ಹಾ ಹಾ ನೀವೇ ಬಿಟ್ಟದ್ದು ಮುಂಜಾನೆ.
ಅದು ಎಷ್ಟು ದೊಡ್ಡ ಪುಣ್ಯ ಅಂದ್ರೆ ಮಾಬಲೇಡವರು ತಂದ ನೀರು ಶಿರಿಯಾರ್ ಮಂಜುನಾಯಕರ ಬಾವಿಗೆ ಕೊನೆಯ ಕ್ಷಣದಲ್ಲಿ ನೀರು ಬಿಟ್ಟು, ಅದೊಂದು ನಮಗೆ ಆ ಕೇಂದ್ರದಲ್ಲಿರುವಾಗ ಮರಲಿಕ್ಕಾಗದೊಂದು.
ಹೌದು ಹೌದು. ಹಾ ಮತ್ತೆ ಹೌದು.
ಆಮೇಲೆ ಸರಣ ಮಣಿಪಾಲದಲ್ಲಿ ಸರಣ ಏಳು ಡಾಕ್ಟರ್ಸ್ ಎಲ್ಲ ಓಡ್ ಬಂದ್ರು.
ಹ್ಮ್ ಹ್ಮ್
ಆ ಕಡೆಗೆ ಅವ್ರನ್ನ ಒಳ ಕರ್ಕೊಂಡೋಗಿ ಗೆಜ್ಜೆ ಒಂದು ಬಿಚ್ಚಲಿಲ್ಲ, ಮತ್ತೆಲ್ಲ ಬಿಚ್ಚಿದ್ದು ಕಡೆಗೆ ಅವರು ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು.
ಹ್ಮ್ ಹಾ ಹ್ಮ್ ಹ್ಮ್ ಹೌದು.
ಅದೊಂದು ನಮ್ಮ ಮರೆಯಲಾಗದ ಘಟನೆ. ಯಾಕಂದ್ರೆ ಒಂದು ಅಂತ ದೊಡ್ಡ ಮಹಾನ್ ಕಲಾವಿದನ ಬಾಯಿ ಕೊನೆಯ ಕ್ಷಣದಲ್ಲಿ ನೀರು ಬಿಡುವಂತ ಭಾಗ್ಯ ನಮ್ಗೆ ಬರ್ತಾರೆ.
ಸ- ಸೌಭಾಗ್ಯ ಅದು ಕೂಡ ಅವರು ಹೇಳಿದ್ದು ತಕೊಂಡು ಬಾ ಅಂತ ಅವ್ರು ಹೇಳಿ.
ಹೌದು ಹೌದು, ಅವರಿಗೆ ತಂದಂತ ನೀರಿನ ಋಣ ಇವರಿಗಿತ್ತು.
ಹೌದು. ಇವ್ರಿಗೆ ಇವ್ರಿಗಿತ್ತು.
ಇದೆಲ್ಲ ಒಂದು ಅದು heart attack, ಅದು heart attack ಕುಡಿತಾ ಇರುವಾಗಲೇ ರಂಗಸ್ಥಳ ಮರುದಿವಸ ಉದಯವಾಣಿ ಪೇಪರ್ ದೊಡ್ಡದಾಗಿ ಬಂದಿತ್ತು, ರಂಗಸ್ಥಳದ ಕುಸಿದ ಶಿರಿಯಾರ ಮಂಜುನಾಯಕ.
ಅವ್ರಿಗೆ ಏನಾಗಿದೆ ಸರ್ ಮೊನ್ನೆ? Heart attack ಆ ಟೈಮಲ್ಲೇ. ಹ್ಮ್ ಹ್ಮ್ ಹೌದು. ಅದೊಂದು ನಿಮ್ಮ ಕಣ್ಣಾರೆ ಕಂಡ ದೃಶ್ಯ ಅಲ್ಲ ಸರ್?
ಹೌದು ಹೌದು, ಅದೆಲ್ಲ ಭಾರಿ ಒಂದು ಖುಷಿ.
ಹೌದು.
ಮತ್ತೆ ನಾವು ಮೆಡ್ರಾಸ್ ಅಲ್ಲಿ ರುಕ್ಮಿಣಿ ದೇವಿ ಅರುಂಡೆಲ್ ಅಂತ ಅವರು ಕಲಾಕ್ಷೇತ್ರ ಅಂತ ಇತ್ತು, ಅಲ್ಲೆಲ್ಲ ಕಾರ್ಯಕ್ರಮ ಮಾಡಿದ್ದು.
ಹ್ಮ್ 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 ಅಲ್ಲೆಲ್ಲ ಹೋದ್ರಿ ಅಂದ್ರೆ ನೀವು ಇದ್ರಲ್ಲಿದ್ದಾಗ ಕಲಿಯುವಾಗಲೇ ಕಲಿಯುವಾಗ
ಡೆಲ್ಲಿ ಇಲ್ಲಿ ಎಲ್ಲ ಕರ್ಕೊಂಡು ಹೋಗಿದ್ದಾರೆ ಶ್ರೀಲಂಕಾ. ಹೌದು ಹೌದು, ನಾನೊಬ್ಬ ಅವ್ರ ಟೀಮ್ ನಲ್ಲಿ ಪಟಿಂಗರ್ ಹುಡುಗ ಅಂತ, ಪಟಿ ಪಟಿಂಗೆ ಪಟಿಂಗೆ ಅಂತ.
<laughs> ಒಟ್ಟಿಗೆ ಹುಡುಗ ನೀವು ಮತ್ತೆ ಪಟ್ಟಿಗೆ ನೀವು ಹೋಗಿ ಅವ್ರನ್ನೇ ಅಪ್ಕೊಂಡು ಆಕ್ಟಿಂಗ್ ಮಾಡಿದ್ರೆ ಮತ್ತೆ ಇನ್ನೇನಾಗಲ್ಲ ಸರ್?
ಹೌದು, ಅಲ್ಲಿ ನಾನು ಪಂಚವಟಿಯಲ್ಲಿ ಜಿಂಕೆ ಮಾಡ್ತಾ ಇದ್ದೆ, ಒಂದು ಮೂರ್ ಸರಿ ತಿರುಗಿ ದಯಾನಂದ ನಾಗರವ್ರದ್ದು ಸೀತೆ, ಆ ಹರಾಡಿ ಮಾಮಲ ಗಾಣಿಗರು, ಹರಾಡಿ ಮಾಮಲ, ಹೌದು ಅವ್ರದ್ದು ರಾಮ.
ಹ್ಮ್ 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 ಹ್ಮ್
ನನ್ನ ಜಿಂಕೆ ನೋಡಿ ಶಿವರಾಮ್ ಕಾರಂತರು ಯಾರೋ ಒಂದು ಟೀ ಶರ್ಟ್ ಕೊಟ್ಟಿದ್ರು.
ಹ್ಮ್ ಹ್ಮ್
ಆ ಆಟ ಎಲ್ಲ ಮುಗಿದ ನಂತರ ಅದು ಈ ಗಲ್ಲ ಗಲ ಗಲ ಅನ್ನೋದು, ಜಿಂಕೆ ಮಾಡೋದು ನೀನಲ್ವನು ಪಟಿಂಗ, ಈಗ ಒಳ್ಳೇದಾಗ್ಲಿಲ್ಲ ತಗೋ ಅಂತ ಅವ್ರಿಗೆ ಕೊಟ್ಟು ಟೀ ಶರ್ಟ್ ಒಳ್ಳೇದಾಗ್ಲಿಲ್ಲ ಅಂತ ಅಂದ್ರೆ ಮನ್ಸಲ್ಲಿ ಒಳ್ಳೇದಾಗಿದೆ ಅಂತ, ಅಯ್ಯೋ ನಿಂದು ಒಳ್ಳೇದಾಗ್ಲಿಲ್ಲ ತಗೋ ಅಂತ ಆ ಟೀ ಶರ್ಟ್ ಆಗ್ಲಿಲ್ಲ.
ಹ್ಮ್ ಒಳ್ಳೇದಾಗಿಲ್ಲ ಒಪ್ಪುದಿಲ್ಲ.
ಅದು ಖುಷಿ ಅದು.
ಅವರೊಟ್ಟಿಗೆ ಒಂದು ಪಳಗುದೊಂದು ಅನುಭವ ಅಲ್ಲ ಸರ್, ಅಲ್ಲ?
ಅಯ್ಯೋ ಅಯ್ಯೋ ಅಯ್ಯೋ, ಅದು ಮೇರು ವ್ಯಕ್ತಿತ್ವ. ಅವ್ರ ಜೊತೆಲೆಲ್ಲ ನಮಗೆ ಆವಾಗ ಜಿ ವಿ ಅಯ್ಯರು, ಆ ಬನ್ನಂಜೆ ಗೋವಿಂದಾಚಾರ್ಯರು ಇವರೆಲ್ಲ ಬರ್ತಾ ಇದ್ರು ಕೇಂದ್ರಕ್ಕೆ.
ಹೌದಲ್ಲ? ಹ್ಮ್ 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 ಹ್ಮ್
ದೊಡ್ಡ ವ್ಯಕ್ತಿಗಳನ್ನು ನೋಡುವಂತ ಭಾಗ್ಯ, ಅವ್ರ ಜೊತೆ ನಿಂತ್ಕೊಂಡು ಜೊತೆಲಿ ನಿಂತ್ಕೊಳ್ಳೋದು ನಾವು, ಅದೊಂಥರ ಖುಷಿ.
ಹ, ಹ, ಸಂಭ್ರಮ ಅದು.
ಹೌದು
ಹಾಗೆ ಅಲ್ಲಿ ನೀವು yakshagana ಭಾಗವತಿಗೆ ಮತ್ತು ನೃತ್ಯ ಕಲ್ತು ಮಂದಾರ್ತಿ ಮೇಳಕ್ಕೆ ಸೇರ್ತೀರಲ್ಲ ಸರ್ ಪ್ರಥಮ?
ಹೌದು. ಮಂದರ್ತಿ ಮೇಳಕ್ಕೆ ಸ್ಟಾರ್ಟಿಂಗ್ ಮಂದರ್ತಿ ಮೇಳಕ್ಕೆ ಸೇರಿದೆ.
ಆ, ಅದು ಹೇಗೆ ಸೇರಿದೆ? ಯಾರು ಯಾರು ಸೇರಿಸಿದ್ರು ಸರ್ ತಮ್ಮನ್ನು?
ಅದೇ ಜಗನ್ನಾಥಾಚಾರ್ಯ ಮಂದರ್ತಿ ಮೇಳಕ್ಕೆ ಮಾತ್ರ.
ಸೇರಿಸಿದ್ರು.
ಆವಾಗ ಗೌರ್ಮೆಂಟ್ ಮೇಳ ಆಗಿರ್ಲಿಲ್ಲ, ಅದು ಖಾಸಗಿ ಒಡೆತನಲ್ಲಿತ್ತು.
ಹ್ಮ್ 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 ಆಗ ಮಂದಾರ್ತಿ ಒಂದೇ ಮೇಳ ಇತ್ತ ಸರ್?
ನಮ್ಮ ಕುಕ್ಕಿಹಳ್ಳಿ ಭೋಜರಾಜ ಹೆಗಡೆ ಒಂದೇ ಮೇಳ, ಕುಕ್ಕಿಹಳ್ಳಿ ಭೋಜರಾಜ ಹೆಗಡೆ ಅವರು ಅಂತ.
ಒಂದೇ ಮೇಳ. ಹ್ಮ್
ಆವಾಗೆಲ್ಲ ಆ ಅಲ್ಲಿ ಅವ್ರ ಮ್ಯಾನೇಜರ್ ಆಲೂರು ತೇಜ ಅಂತ ಅವ್ರನ್ನೆಲ್ಲ ಮನೆ ಮನೆಗೆಲ್ಲ ಬಿಟ್ಟು ಹರಕೆಗಳ ಕೇಳ್ಕೊಂಡು, ಹರಕೆ ಹೇಳ್ಕೊಳ್ಳಿ ಅಂತ ಹೇಳಿ ಹರಕೆ ಕೇಳ್ಕೊಂಡು ಭಾರಿ ಕಷ್ಟದಲ್ಲಿ ಆ ಮೇಳ ನಡೆಸ್ತಾ ಇದ್ರು.
ಹ್ಮ್ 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 ಹ್ಮ್
ಅವರು ಟೆಂಡರ್ ಅಲ್ಲಿ ಮೇಳ ವಹಿಸ್ಕೊಳ್ತಾ ಇದ್ರು.
ಹೌದು.
ಆವಾಗ ನಾನು ಸಂಗೀತಗಾರ, ಸಂಗೀತ ಮಾಡಿ ವೇಷ ಮಾಡ್ತಿದ್ದೆ ಆವಾಗ.
ಹ್ಮ್ ಓಹೋ.
ಸಂಗೀತ ಮಾಡಿ ವೇಷ ಮಾಡ್ತಿದ್ದೆ. ಮತ್ತೆ ನನ್ನ ಮತ್ತೊಂದು ಭಾಗವತರು ಕೆ ಪಿ ಹೆಗಡೆ ಅವರು, ಮರಿಯಪ್ಪಾಚಾರ್ಯರು ಮೇನ್ ಭಾಗವತರಾಗಿದ್ದರು.
ಹ್ಮ್ ಓಹೋ ಹೋ.
ಆದ್ರಿಂದ ಅದೊಂದು ಬನಶಂಕರಿ ಶ್ರೀದೇವಿ ಬನಶಂಕರಿ ಪ್ರಸಂಗ ಆಗ್ತಾ ಇತ್ತು.
ಹ್ಮ್ ಹ್ಮ್
ಅದರಲ್ಲಿ ಸಂಗೀತ ಮಾಡಿ ಆಮೇಲೆ ಬಾಲ ಸುಧೀರ ಮಾಡಿ ಆ ಕೊನೆಯಲ್ಲಿ ಬನಶಂಕರಿ ಸಖಿ ಮಾಡಿ ಇದೆಲ್ಲ ಮಾಡಿ ರಾತ್ರಿ ನಿದ್ರೆ ಇಲ್ಲ ಬೆಳಿಗ್ಗೆ ತನಕ.
ಹ್ಮ್ ಹ್ಮ್ ಓ ಇಲ್ಲ, ಬೆಳಿಗ್ಗೆವರೆಗೆ ಫುಲ್ ಅದೊಂದು ಇಷ್ಟ ಅಲ್ಲ ಸರ್ ನಿಮ್ಗೆ, ಖುಷಿ.
ಹೌದು ಹೌದು.
ಹಾಗೆ ಸಣ್ಣ ಪ್ರಾಯ
ಇವಾಗಿನ ಇವಾಗಿನ ಕಲಾವಿದರಿಗೆ ಅಷ್ಟೆಲ್ಲ ಕಷ್ಟ ಇಲ್ಲ ಬಿಡಿ. ಬಂದ್ರು ನಮ್ದು ಏನಂತ ಲಿಸ್ಟ್ ಅಲ್ಲಿ ನೋಡಿದ್ರು ಮಾಡಿದ್ರು ಮೊಬೈಲ್ ಹೊರಟು ಬಿಟ್ರು.
ಹೊರಟು ಬಿಟ್ರು, ಬಾಡಿ ತಗೊಂಡು ಹೊರಟ್ರು, ಮುಗೀತಾಟ.
ಆಮೇಲೆ ಒಂದ್ ವರ್ಷ ಬಂದರ್ತಿ ಹೇಳಿದ್ದೆ.
ಹ್ಮ್
ಆಮೇಲೆ ನನ್ನ ಸ್ವರವನ್ನು ನೋಡಿ ಸಾಲಿಗ್ರಾಮ ಮೇಳಕ್ಕೆ ನನ್ನನ್ನ ನಮ್ಮ ಸಂಕಾಪುರ ಶಿವರಾಮ್ ಶೆಟ್ಟರ್ ಅಂತ, ಇವಾಗ ಸುರೇಶ್ ಶೆಟ್ಟರ್ ಭಾಗವತರು ಇದ್ದಾರಲ್ಲ ಅವ್ರ ತಂದೆಯವರು, ಮತ್ತೆ ಅಲ್ಲಿ ಸಂಕರಣದಲ್ಲಿ ಸರ್ವೋತ್ತಮ್ ಶೆಟ್ಟರ್ ಅಂತ ಅವರೆಲ್ಲ ಕೊಂಡು ಈ ಹುಡುಗನ ಸಾಲಿಗ್ರಾಮಕ್ಕೆ ನಾಡೋರ ಜೊತೆ ಸೇರಿಸ್ಕೊ ಅಂತ ಹೇಳಿ ಕಡೆಗೆ ನನ್ನನ್ನ ಆವಾಗ ನನಗೆ ಹಾಕ್ಲಿಕ್ಕೆ ಒಂದು ರಂಗಸ್ಥಳ ಹಾಕಿ ಸರಿಯಾದ ಡ್ರೆಸ್ ಸಿಗಿಸ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಸಂಕಾಪುರ ಶಿವರಾಮ್ ಶೆಟ್ಟರು ನಂಗೆ ಬಟ್ಟೆ ಗಿಟ್ಟೆ ಎಲ್ಲ ತೆಗೆದುಕೊಟ್ರು.
ಹ್ಮ್ ಹ್ಮ್ ಹಾ.
ಆಮೇಲೆ ಸಾಲಿಗ್ರಾಮ ಮೇಳಕ್ಕೆ ಸೇರ್ಸಿದ್ರು.
ಅದು ಮತ್ತೆ ಮುಂದಿನ ಎಪಿಸೋಡ್ ಅಲ್ಲಿ ಮಾತಾಡೋಣ ಸರ್.
ಹಾ
ಸಾಲಿಗ್ರಾಮ ಮೇಳದಲ್ಲಿ ಮತ್ತೆ ನಾವುಡ್ರ ಜೊತೆಗಿನ ನಿಮ್ಮ ಅನುಬಂಧ ಅದು ನಾವು ಹೇಳಲೇಬೇಕು, ವೀಕ್ಷಕರಿಗೆ ತಿಳಿಸಲೇಬೇಕು.
ಹೌದು
ಯಾಕಂದ್ರೆ ನಾವುಡ್ರು ಈಗ ಇಲ್ಲ, ಅವರು ನೋಡಿದವರು ತಾವು, ಬಹಳಷ್ಟು ಪಳಗಿದವರು ಅವ್ರ ಜೊತೆ ಸಣ್ಣವರು ಇರುವಾಗ.
ಹೌದು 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 ಹಾ
ಅದನ್ನು ನಮ್ಮ ವೀಕ್ಷಕರಿಗೆ ಬಹಳಷ್ಟು ತಿಳಿಸ್ಲಿಕ್ಕಿದೆ. ಹಾಗೆ ಮುಂದಿನ ಎಪಿಸೋಡ್ ಅಲ್ಲಿ ಮತ್ತೆ ನಿಮ್ಮ ಭೇಟಿ ಆಗ್ತೇವೆ.
ಹಾ
ನಿಮ್ಗೆ ಧನ್ಯವಾದಗಳು. Thank you.
ಸರಿ.
ಆತ್ಮೀಯ ವೀಕ್ಷಕರೇ, ಮುಂದಿನ ಎಪಿಸೋಡ್ ಅಲ್ಲಿ ಮತ್ತೆ ಭೇಟಿಯಾಗೋಣ. ಈ ಎಪಿಸೋಡ್ ಅಲ್ಲಿ ಅವರ ಕಲಿಕೆ ಬಗ್ಗೆ ತಿಳಿಸಿದೀವಿ. ಮುಂದಿನ ಎಪಿಸೋಡ್ ಅಲ್ಲಿ ಸಾಲಿಗ್ರಾಮ ಮೇಳಕ್ಕೆ ಅವರು ಜಾಯಿನ್ ಆಗ್ತಾರೆ. ಅಲ್ಲಿ ಯಕ್ಷ ದಿಗ್ಗಜ, ಬಹಳಷ್ಟು ಕ್ರಾಂತಿ ಮಾಡಿದಂತ, yakshagana ರಂಗದಲ್ಲಿ ಒಂದು ಹೊಸ ಅಲೆಯನ್ನು ತಂದಂತ ಜಿ ಆರ್ ಕಾಳಿಂಗನವರು ಇದ್ರು ಭಾಗವತರಾಗಿ, ಅವ್ರ ಜೊತೆಗೆ ಇವರಿದ್ರು. ಆ ಪಯಣವನ್ನ ಮುಂದಿನ ಎಪಿಸೋಡ್ ನಿಮ್ಗೆ ತಿಳಿಸ್ಲಿಕ್ಕಿದ್ದೇವೆ. ಹಾಗೆ ನೋಡ್ತಾ ಇರಿ ಭಾವಸ್ಪಂದನ ಕಾರ್ಯಕ್ರಮ. ಎಲ್ಲರಿಗೂ ಧನ್ಯವಾದ.
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ.